ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ನಮಸ್ಕಾರ ವೀಕ್ಷಕರೇ, ವಿಆರ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಗೌರೀಶ್ ಅಣ್ಣಾರವರ 51ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಆಯೋಜಿಸಲಾಗಿತ್ತು. ಸಾವಿರಾರು ಅಭಿಮಾನಿಗಳು ಹರಸಿ ಹಾರೈಸಿದ್ರು. ಊರಿನ ತುಂಬಾ ಗೌರೀಶ್ ರವರ ಫ್ಲೆಕ್ಸ್ ರಾರಾಜಿಸುತ್ತಿದ್ದು, ಫ್ಯಾನ್ಸ್ ಬಗ್ಗೆ ಮನದಾಳದ ಮಾತುಗಳನ್ನ ನುಡಿದಿದ್ದಾರೆ.
ಅಭಿಮಾನಿಗಳು ಹೂವಿನಾರ ಹಾಕ್ತಾ ಇದ್ದಾರೆ.
ಸಮಾಜ ಸೇವಕರು ಹಾಗೂ ಗುತ್ತಿಗೆದಾರರಾದ ಶ್ರೀಯುತ ಶ್ರೀ ಗೌರೀಶ್ ಅಣ್ಣಾರವರಿಗೆ 51ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ನಾಗಮಂಗಲ ತಾಲೂಕಿನ ಜವರನಹಳ್ಳಿಯಲ್ಲಿ ರಾರಾಜಿಸುತ್ತಿರೋ ಸಮಾಜ ಸೇವಕರು ಹಾಗೂ ಗುತ್ತಿಗೆದಾರರಾದ ಗೌರೀಶ್ ಅಣ್ಣನವರ ಫ್ಲೆಕ್ಸ್ ಗೌರೀಶ್ ಅಣ್ಣಾರವರ ಮನೆಯ ರಸ್ತೆಯ ತುಂಬ ಅಭಿಮಾನಿಗಳಿಂದಾಗಿ ಗೌರೀಶ್ ಅಣ್ಣಾರವರಿಗೆ ರಸ್ತೆಯುದ್ದಕ್ಕೂ ಅದ್ದೂರಿ ಮೆರವಣಿಗೆ. ಗೌರೀಶ್ ಅಣ್ಣಾರವರಿಗೆ ಗೌರೀಶ್ ಅಣ್ಣಾರವರ ಅಭಿಮಾನಿಗಳು ಕಣ್ಣು ಹಾಯಿಸಿದಷ್ಟು ಜನಸಾಗರ ಇಡೀ ಊರಿಗೆ ಊರೇ ಇವರ ಅಭಿಮಾನಿಗಳೇ ಇದ್ದು, ನಾಗಮಂಗಲ ತಾಲೂಕಿನ ಜವರನಹಳ್ಳಿ ಗ್ರಾಮದ ಜೆಡಿಎಸ್ ಪ್ರಭಾವಿ ಮುಖಂಡರುಗಳಾದ ನಾಗಮಂಗಲ ಕ್ಷೇತ್ರದಲ್ಲಿ ನಂಬರ್ 1 ಸ್ಥಾನ ಗಳಿಸಿರುವ ಸಮಾಜ ಸೇವಕರು ಎಂದೇ ಪ್ರಖ್ಯಾತಿಗೊಂಡಿರುವ ಹಾಗೂ ಗುತ್ತಿಗೆದಾರರು ಆದ ಶ್ರೀಯುತ ಶ್ರೀ ಗೌರೀಶ್ ಅಣ್ಣಾರವರಿಗೆ ಇಂದು ದಿವಸ 51ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಆಚರಣೆ. ಈ ಸಂದರ್ಭದಲ್ಲಿ ಗೌರೀಶ್ ಅಣ್ಣಾರವರು ಅವರ ಅಭಿಮಾನಿಗಳನ್ನು ಕುರಿತು ತನ್ನ ಮನದಾಳದ ಮಾತುಗಳನ್ನ ನುಡಿದ್ರು. ನನ್ನ ತಂದೆ ತಾಯಿರವರು ಮಾಡಿರುವ ಪುಣ್ಯವೋ ಅಥವಾ ಆ ದೇವರು ನನಗೆ ನಿಮ್ಗಳನ್ನ ಕೊಟ್ಟಿರುವ ಪುಣ್ಯವೋ, ನೀವುಗಳು ತೋರಿಸುತ್ತಿರುವ ಪ್ರೀತಿಯೋ ನನಗೆ ಬಹಳ ದೊಡ್ಡ ಮಟ್ಟವಾಗಿದೆ. ನಾ ಮಾಡಿದ್ದ ಪುಣ್ಯವೋ ನನ್ನ ತಂದೆ ತಾಯಿಗಳು ಮಾಡಿದ್ದ ಪುಣ್ಯವೋ ನನಗೆ ಗೊತ್ತಿಲ್ಲ. ಈ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಮತ್ತು ನಾನು ಮಾಡುತ್ತಿರುವ ಒಳ್ಳೆಯ ಕೆಲಸವು ಸಮಾಜಕ್ಕೆ ಒಳ್ಳೆಯದನ್ನು ಮಾಡಿದ್ದು, ನಾವುಗಳು ಮಾಡಿದ್ದ ಕೆಲಸಗಳು ಮತ್ತು ಒಳ್ಳೆಯ ಕೆಲಸಗಳನ್ನು ಸಮಾಜವು ಗುರುತಿಸುತ್ತದೆ. ಹಾಗೂ ನಾನು ಮಾಡುವ ಒಳ್ಳೆಯ ಕೆಲಸದ ಕಡೆ ನಿಮ್ಮನ್ನು ಸಹ ನಾ ಮಾಡುವ ಒಳ್ಳೆಯ ಪ್ರಯತ್ನದ ಕಡೆ ಕೊಂಡೊಯ್ಯುತ್ತೇನೆ ಎಂದು ಹುಟ್ಟುಹಬ್ಬದ ಸಂಭ್ರಮ ಆಚರಣೆಯ ಅಂಗವಾಗಿ ಗೌರೀಶ್ ಅಣ್ಣನವರು ಅವರ ಮನದಾಳದ ಮಾತುಗಳನ್ನು ನುಡಿದ್ರು.
ಏನೋ ಒಂದು ಒಳ್ಳೆ ಮಾತನಾಡ್ಬೋದು, ಬಿಡ್ಬೋದು ಅಷ್ಟು ಬಿಟ್ರೆ ಎಲ್ಲರೂ ಮಾತಾಡ್ತಾರೆ. ಬಟ್ ಆದ್ರೆ ನನಗೆ ಯಾಕೆ ನೀವು ಇಷ್ಟೊಂದು ಪ್ರೀತಿ ತೋರಿಸ್ತೀರ ಅಂತ ಮಾತ್ರ ಇವತ್ತು ಯಕ್ಷ ಪ್ರಶ್ನೆ ಅದು. ಅದೇನು ನನ್ನ ತಂದೆ ತಾಯಿ ಮಾಡಿರೋ ಪುಣ್ಯ ಏನೋ ಏನೋ ಗೊತ್ತಿಲ್ಲ, ಬಟ್ ಅದನ್ನು ಉಳಿಸ್ಕೊಂಡು ಹೋಗ್ತೀನಿ. ನಿಮ್ಮನ್ನೆಲ್ಲ ನನ್ನ ಜೊತೆ, ನಿಮ್ಮನ್ನು ನಾನು ಜೊತೆಲಿ ಕರ್ಕೊಂಡೋಗಿ ನಮ್ಮ ಸ್ಥಾನಗಳು ಏನೇನಿದ್ದಾವೆ, ನಿಮ್ಗೆ ಏನೇನು ಇದು ಮಾಡಬೇಕು, ಸಹಾಯ ಮಾಡಬೇಕು, ನನ್ನ ಕೈಲಿ ಏನಾದರೂ ಖಂಡಿತ ಸಹಾಯ ಮಾಡ್ತೀನಿ. ನನ್ನ ಮನೆಗೆ ಬಂದರೆ ಯಾರಿಗೂ ಯಾವತ್ತೂ ಏನೂ ಇಲ್ಲ ಅಂತ ಕಳಿಸ್ತಾ ಇಲ್ಲ. ನನ್ನ ಕೈಲಿ ಏನಾಗುತ್ತೋ ಅದನ್ನು ಸಹಾಯ ಮಾಡಿದ್ದೀನಿ. ಅದಕ್ಕೆ ನೀವೆಲ್ಲ ಇಷ್ಟೊಂದು ಎಲ್ಲರೂ ಹೇಳ್ತಿರ್ತಾರೆ, ಸಮಾಜ ಏನು ಕೊಡ್ತು, ಎಲ್ಲರೂ ಸಮಾಜದ ಮೇಲೆ ದೂರ್ತಿರ್ತಾರೆ, ಏ ನಾನೇನು ಮಾಡಿದ್ರೆ ಅದೇನು ಮಾಡೋದು ಬಿಡಲ್ಲ ಅಂತ. ಬಟ್ ನಾವೇನು ಮಾಡ್ಬೋದು, ನಾವು ಸಮಾಜಕ್ಕೆ ಏನು ಕೊಡ್ತು ಅನ್ನೋದು ಮುಖ್ಯ. ಸಮಾಜ ನಮ್ಗೇನು ಕೊಡ್ತು, ಸಮಾಜ ನನ್ಗೇನು ಕೊಡ್ತು ಅಂತ ಮನೆ ಒಳಗೆ ಕೂತ್ಕೊಂಡ್ರೆ ಯಾರು ಗುರುತಿಸಲ್ಲ.
ಅದು ನಾಗಮಂಗಲದ ಮುಂದಿನ MLAಗೆ ಗೌರೀಶಣ್ಣನವರಿಗೆ ಖಂಡಿತವಾಗ್ಲೂ ಅವರಿಗೆ ಜಯ.
ವರದಿ ರಾಜೇಶ್ ವಿಆರ್. ಇದಾಗಿತ್ತು ಇವತ್ತಿನ ವಿಆರ್ ನ್ಯೂಸ್. ನಮಸ್ತೆ. ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.